ಹಳ್ಳಿಕಾರ್ ದನ ರೋಡಕ್ ಬರ್ತೈತೆ ಅಂದ್ರೆ ಕಾರ್ ನಿಲ್ಸ್ಬಿಟ್ಟು ಇಲ್ಲ ನಡ್ಕೊಂಡು ಹೋಗೋ ನಿಂತು ನೋಡ್ತಾನೆ. ಆಹಾ, ಏನ್ ಮೋರಿಗಳಪ್ಪ! ಏಯ್, ವೆರಿ ಗುಡ್ ಅಯ್ಯ, ಏನ್ ಸಾಕಿದ್ಯಾ ಅಂತ.
ಅಣ್ಣ, ಯಾವತ್ತು ಬಂದ್ರಿ ಜಾತ್ರೆಗೆ?
ಇವತ್ತು ತಾನೇ ಬಂದಿದೆ.
ಇವತ್ತು ತಾನೇ ಬಂದಿದ್ದೀರಾ ಅಣ್ಣ?
ಇವತ್ತಾನೆ ಬಂದಿದೆ.
ಹೋದ ವರ್ಷ ಬಂದಿದ್ದೀರಾ ಜಾತ್ರೆಗೆ?
ಹೋದ ವರ್ಷ ಬಂದಿದ್ವಿ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನಾರ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ?
ಹೋದ ವರ್ಷಕ್ಕಿಂತ ಈ ವರ್ಷ ದನ ಜಾಸ್ತಿ ಬಂದಿದೆ.
ಹಾ, ಬೆಲೆ ಇನ್ನೂ ವ್ಯಾಪಾರ?
ವ್ಯಾಪಾರ ಇನ್ನೂ ಶುರು ಆಗಿಲ್ಲ.
ಈ ವ್ಯಾಪಾರ ಇನ್ನು?
ಬರ್ತಾರೆ, ನೋಡ್ತಾರೆ, ಹೋಗ್ತಾ ಇದಾರೆ, ಕೇಳ್ತಾರೆ.
ಹಾ.
ಇನ್ನು ಕೂತಿಲ್ಲ. ಇವತ್ತು ಅಮಾವಾಸ್ಯೆ ಬೇರೆ ಅಂತ ತಗೊಳ್ಳೋರು ಸ್ವಲ್ಪ ತಡೆ ಇನ್ನು ನಿಧಾನ ಮಾಡ್ತಾ ಇದಾರೆ.
ಹಾ.
ಅವರೆಲ್ಲ ಅಳತೆ ಮಾಡ್ಕೊತಾ ಇದಾರೆ.
ಈ ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವು?
ನಾವು ಕೇರ್ಪೇಟೆ ಹತ್ರ ಬೇಲ್ಕೆರೆ.
ಬೆಳ್ಕೆರೆ.
ಸೀಳ್ನರೆ ಹೋಗ್ಲಿ ಬೇಲ್ಕೆರೆ.
ಇವಾಗ ಏನ್ ರೇಟ್ ಹೇಳ್ತಾ ಇದ್ದೀರಾ ನೀವು?
ನಮ್ಗೆ ಅಣ್ಣ ಇವು ನಾನು ಹೇಳ್ತಿರೋದು ರೇಟ 4.80 ಹೇಳ್ತಾ ಇದೀನಿ.
ಹಾ, ಫೈನಲ್?
ಫೈನಲ್ 4.80 ಹೇಳ್ತಾ ಇದೀನಿ.
4.80ನಾ? ಎಷ್ಟಲ್ಲ ಅಲ್ಲದ?
ನಾಲ್ಕಲ್ಲಿ ಬಿದ್ದ ಇದೆ.
ನಾಲ್ಕಲ್ಲಿ ಬಿದ್ದಿದಾವ. ಗಾಡಿ ಕೆಲಸ, ಉಳುಮೆ?
ಗಾಡಿ ಕೆಲಸ, ಉಳ್ ಕೆಲಸ ಎಲ್ಲ ಮಾಡಿದ್ದೀವಿ. ಮಾಡಿ ಮಾಡಿದ್ವಿ ಮಾಡಿದ್ವಿ.
ಉಳ್ ಕೆಲಸ ಎಲ್ಲ ಮಾಡಿದ್ದೀರಾ? ಹಾ, ಇದಕ್ಕೆ ಆಹಾರ ಫುಡ್ ಏನೇನು ಕೊಡ್ತೀರಾ?
ಆಹಾರ ಫುಡ್ ಮಾಮೂಲಿ ಡೈಲಿ ಹುರುಳಿ ಕೊಡ್ತೀವಿ.
ಹಾ. ಹ್ಮ್.
ವಾರಕ್ಕೆ ಎರಡು ಸಲ ಬೆಣ್ಣೆ ಕೊಡ್ತೀವಿ.
ಹ್ಮ್.
ಹಾಲು ಕೊಡ್ತೀವಿ, ಹಿಂಗ್ ಕೊಡ್ತಾ ಇರ್ತೀವಿ.
ಈಗ ಜಾತ್ರೆ ಸೀಸನ್ ಅಂತ ಏನಾದ್ರು ಸಪ್ರೇಟ್ ಆಗಿ ಕೇರ್ ಮಾಡೋದು, ಅದನ್ನ ನೋಡ್ಕೊಳ್ಳೋಂಥದ್ದು?
ಜಾತ್ರೆ ಸಪ್ರೇಟ್ ಅಂತ 3 ತಿಂಗಳು ಕೇರ್ ಮಾಡ್ಲೇಬೇಕು ವಿಶೇಷವಾಗಿ.
ಹಾ.
ಮತ್ತೆ ಡೈಲಿ ಪ್ರತಿ ದಿವಸ ಕೇರ್ ಮಾಡೋದ್ಕಿಂತ 30 ದಿವಸ, 30 ದಿವಸ, 90 ದಿವಸ ಕೇರ್ ಮಾಡ್ಲೇಬೇಕು.
ಹಾ.
ಒಂದ್ ಜೊತೆ ಎತ್ತು ರೆಡಿ ಆಗ್ಬೇಕು ಅಂತಂದ್ರೆ ಈ ಜಾತ್ರೆಗೆ ಬಂದು ಚೆನ್ನಾಗ್ ಜನ ಚೆನ್ನಾಗಿ ಚೆನ್ನಾಗಿ ಅಂತ ಹೇಳ್ಬೇಕಾದ್ರೆ ನಾವು 90 ದಿವಸ ಇವಕ್ಕೆ ಪ್ರಿಪೇರ್ ಮಾಡ್ಬೇಕು, ಎಕ್ಸ್ಟ್ರಾ ಪ್ರಿಪೇರ್ ಮಾಡ್ಬೇಕು.
ಹಾ. ಹಾ. ಅಣ್ಣ, ಎಕ್ಸ್ಟ್ರಾ ನಿಮ್ಗೆ ಖರ್ಚು ಅನ್ನೋಂಥದ್ದು ಒಂದ್ ದಿನಕ್ಕೆ ಇದನ್ನ ನೋಡ್ಕೊತೀನಿ ಅಂದ್ರೆ ಎಷ್ಟು ಬರ್ಬೋದು ಒಂದ್ ದಿನಕ್ಕೆ ಖರ್ಚು ಅಂತ?
ಮಿನಿಮಮ್ ಈ ಎತ್ತು ಒಂದು ಒಂದು ತಾತ್ಕಾಲಿಕ ಒಂದು ದಿವಸಕ್ಕೆ, ಒಂದು ದಿವಸಕ್ಕೆ ಅಂತಲ್ಲ, ಒಂದ್ ತಿಂಗ್ಳಿಗೆ ಮಿನಿಮಮ್ ಒಂದು 6,000 ಬೇಕು ಮಾಮೂಲಿಗೆ.
ಹಾ. 6,000.
ಮಾಮೂಲಿ. ಈ ಈ 3 ತಿಂಗಳು ಬೇರೆ ಎಕ್ಸ್ಟ್ರಾ ಬರುತ್ತೆ.
3 ತಿಂಗಳದು.
3 ತಿಂಗಳು ಬೇರೆ ಎಕ್ಸ್ಟ್ರಾ.
ಈಗ ಈಗ 3 ತಿಂಗಳಿಗೆ ಅನ್ನೋಂಥದ್ದು ಎಷ್ಟು ಬರ್ಬೋದು?
3 ತಿಂಗಳಿಗೆ ಅಂದ್ರೆ ಲೆಕ್ಕ ಹಾಕಕ್ಕಾಗಲ್ಲ.
ಹ್ಮ್.
ಎಕ್ಸ್ಟ್ರಾ ಬರುತ್ತೆ ಖರ್ಚು.
ಅಣ್ಣ, ಗೊಂತಲ್ಲಿ ನಿಂತಿದೀವಿ, ಮಾತು ಬೇಡ ಕೇಳಬಾರ್ದು, ಆದ್ರೂ ಕೇಳ್ತೀನಿ. ಇಷ್ಟೆಲ್ಲ ಖರ್ಚು ಬರ್ತಿದೆ, ಸಾಕು ಕಣಪ್ಪ ಎತ್ ಸವಾಸ ಬಿಟ್ಬಿಡೋಣ, ನನ್ಗೆ ಬೇಡ, ನಾನು ನಿಲ್ಸ್ಬಿಡ್ತೀನಿ.
ಅನ್ಸಲ್ಲ.
ಅನ್ಸಿಲ್ಲ ಯಾವತ್ತು?
ಅನ್ಸಲ್ಲ, ಅನ್ಸಲ್ಲ, ಅನ್ಸಲ್ಲ.
ಅನ್ಸಿಲ್ಲ.
ಅನ್ಸಿಲ್ಲ, ಅನ್ಸಿಲ್ಲ, ಅನ್ಸಿಲ್ಲ. ಎತ್ತು ಸಾಕು ನನ್ಗೆ ಬೇಡ ಬಿಟ್ಬಿಡ್ತೀನಿ ಅಂತ ಅನ್ಸಕ್ಕಾಗಲ್ಲ.
ಅನ್ಸಿಲ್ಲ.
ಅನ್ಸಿಲ್ಲ. ಎಲ್ಲಾರು ದಾರಿಲಿ ಹೋಗ್ಬೇಕಾದ್ರೆ ಎತ್ತು ಸಿಕ್ಕರೆ ಇಳಿದ್ ನೋಡ್ಬೇಕು ಅನ್ಸುತ್ತೆ ಹೊರತು ಈ ಎತ್ತು ಬೇಡ ಅಂತ ಅನ್ಸಲ್ಲ ನಮ್ಗೆ.
ಹಾ. ಹಂಗೆ.
ಅನ್ಸಂಗಿಲ್ಲ ಅವ್ರು.
ಅಣ್ಣ, ಈಗ ಎತ್ಕೊಳ್ಳ ತಕ ಬರ್ಬೇಕಾದ್ರೆ ನೀವು ಏನೇನ್ ನೋಡ್ತೀರಾ? ಅದ್ರಲ್ಲಿ ಕ್ವಾಲಿಟಿ ಏನಾಗಿರ್ಬೋದು?
ಕ್ವಾಲಿಟಿ ಏನ್ ನೋಡ್ತೀವಿ, ಕೂಟ ನೋಡ್ತೀವಿ, ಎರಡು ಒಂದೇ ತರ ಇದೆ ಅಂತ ನೋಡ್ತೀವಿ.
ಹಾ. ಹಾ.
ಕಾಲ್ ನೋಡ್ತೀವಿ.
ಹ್ಮ್.
ಮೈನ್ ರೈತನಿಗೆ ಕಾಲ್ ಚೆನ್ನಾಗಿರ್ಬೇಕು ಅಂತೀವಿ.
ಹಾ.
ಕೆಲ್ಸಕ್ಕೆ ಚೆನ್ನಾಗಿರ್ಬೇಕು ಅಂದ್ರೆ ಕಾಲ್ ಚೆನ್ನಾಗಿರ್ಬೇಕು ಅಂತೀವಿ.
ಹಾ.
ಅಲ್ಲಿ ನೋಡ್ತೀವಿ, ಸುಳಿ ಎಲ್ಲ ನೋಡ್ತೀವಿ.
ಹಾ.
ಏನೇನ್ ಸುಳಿ ಬರ್ತವೆ ಅಣ್ಣ ಅದ್ರಲ್ಲಿ?
ಏನು ಸುಳಿ ಬರುತ್ತೆ ಇಲ್ಲಿ? ಮಾಮೂಲಿ ಇದು ಪಟ್ ಸುಳಿ ಬರುತ್ತೆ, ಪರಕ್ ಸುಳಿ ಬರುತ್ತೆ, ಪಾತಾಳ ಸುಳಿ ಬರುತ್ತೆ, ಕೀಲ್ ಸುಳಿ ಬರುತ್ತೆ, ಬೇಡಿ ಸುಳಿ ಬರುತ್ತೆ, ಪರಕ್ ಸುಳಿ ಬರುತ್ತೆ, ಇಷ್ಟೆಲ್ಲ ಬರುತ್ತೆ.
ಅಣ್ಣ, ಮಕ್ಕದ ಮೇಲೆ ನಾಮ ಬರ್ಬಾರ್ದು ಅಂತಂತಾರೆ, ಅಡ್ನಾಮ ಅಂತಂತಾರೆ.
ಕೆಲವೊಬ್ರು ತಗೋತಾರೆ, ಒಬ್ರು ತಗೊಳಲ್ಲ. ಚೆನ್ನಾಗಿ ಎತ್ತು ಚೆನ್ನಾಗಿ ಬೆಳ್ಕೊಂಡ್ರೆ ಅಡ್ನಾಮನ್ನು ಯಾರು ಕೇರ್ ಮಾಡಲ್ಲ, ಚೆನ್ನಾಗಿದೆ ತಗೋತಾರೆ. ಅವ್ರ ಅನ್ಸಿಕೆ, ಅವ್ರವ್ರ ಅನಿಸಿಕೆ, ಅವ್ರರಿಂದ ತಗೋತಾರೆ.
ಹಾ, ಆಗ್ಲಿ ಅಣ್ಣ. ಈಗ ಏನಪ್ಪಾ ನಾನು ಕೇಳ್ದೆ ಇಲ್ಲಿ ಸುಮಾರು ಜನ ಕೇಳಿದ್ ಏನಪ್ಪಾ ಅಂತಂತಂದ್ರೆ, ದೊಡ್ಡ ಎತ್ತು ಸೋಕಿ ಕಟ್ತಾರಲ್ಲ, ಅವರಿಂದ ಸಣ್ಣ ರೈತರಿಗೆ ಎತ್ತು ತೆಗಿಯಕ್ ಐತೆ ಇಲ್ಲ, ಉಳುಮೆ ದನ ತಗೊಳಕ್ ಐತೆ ಇಲ್ಲ.
ಇವಾಗ ಇವಾಗ ಏನಾಗಿದೆ ಅಂದ್ರೆ, ಮಾಮೂಲಿ ರೈತ 2.5 2 ಲಕ್ಷದಿಂದ 2.5 ತಗೋತಾನೆ.
ಹಾ. ಹಾ.
ಇವಾಗ ಸ್ವಲ್ಪ ಕಮರ್ಷಿಯಲ್ ಆಗ್ಬಿಟ್ಟಿದೆ.
ಹಾ.
ಇವಾಗ ಕಮರ್ಷಿಯಲ್ ಅವ್ರು ಬಂದಿರೋದ್ರಿಂದ 8-10 ಲಕ್ಷ ತಗೋತಾನೆ.
ಹಾ.
ಮಾಮೂಲಿ ರೈತ ಯಾರೂನು 2 ಲಕ್ಷ 2.5 ಲಕ್ಷ ತಗೊಂಡೇ ತಗೋತಾನೆ.
ಹಾ. ಅವ್ರ ಏನ್ ಹೇಳ್ತಾರೆ ಅಂದ್ರೆ, ಅವ್ರ ಜಾತ್ರೆ ಮಾತ್ರ ಹುಲ್ಲು ಹಾಕೋರು, ಜಾತ್ರೆ ದಿನ ಮಾತ್ರ ಹುಲ್ಲು ಹಾಕ್ತಾರೆ ನನಗೆ, ವರ್ಷ ಪೂರ್ತಿ ನಾವು ಕಟ್ಬಿಟ್ಟು ಮೇಯಿಸ್ತೀವಿ.
ಹೌದು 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 ಅದು ಒಂದ್ 12ರಿಂದ 13 ದಿವಸ ಮೇಯಿಸ್ತಾರೆ ಅಷ್ಟೇ ಅವರು.
ಹಾ.
ಈ ಮಾಮೂಲಿ ಇವೆಲ್ಲ ನಾವೆಲ್ಲ ರೈತರು ವರ್ಷ ಪೂರ್ತಿ 100 365 ದಿನ ಮೇಯಿಸ್ತೀವಿ.
ಹಾ. ಹಾ.
ಅವರು ಒಂದ್ 10 ದಿವಸ ಮೇಯಿಸ್ತಾರೆ ಅಷ್ಟೇ.
10 ದಿನ ಮೇಯಿಸ್ತಾರೆ, ಅವ್ರಿಗೆ 1 ಲಕ್ಷ ಬರ್ತದೆ ಹೋಯ್ತದೆ, ಅದೆಲ್ಲ ಅವ್ರು ಕೇರ್ ಮಾಡಿಕ್ಕಿಲ್ಲ.
ಲೆಕ್ಕ ಲೆಕ್ಕ ಇಲ್ಲ ಅವ್ರಿಗೆ.
ಸಣ್ಣ ರೈತರು ಏನಪ್ಪಾ ಅಂದ್ರೆ, ನಮ್ಗೆ ಒಂದ್ ಕರೆ ಇಟ್ಕೊಳ್ಳಿ ಹೋಯ್ತೀವಿ, 50,000 ಹೇಳ್ತಾರೆ, 1 ಲಕ್ಷ ಹೇಳ್ತಾರೆ, ಎಲ್ಲಿಂದ ತರ ನಾನು ಅಂತ ಹೇಳ್ತಿದ್ದಾರೆ.
ಹೌದು ಹೌದು ಹೌದು, ನಿಜ ನಿಜ, ಅದು ನಿಜ. ಮೇಯ್ಸಕ್ಕಾಗಲ್ಲ, ಅವ್ರ ರೇಟ್ ತಗೊಳಕ್ಕಾಗಲ್ಲ, ತಗೊಳಕ್ಕಾಗಲ್ಲ.
ಅವ್ರ ರೇಟ್ನ. ಅಣ್ಣ, ಈಗ ಮನೇಲಿ ಹಳ್ಳಿಕಾರ್ ಹಸು ಅಂತದ್ದು ಏನಾದ್ರು ಇದೆಯಾ ನಿಮ್ಮ ಹತ್ರ?
ಹಸು ಇಲ್ಲ ನಮ್ಮ ಹತ್ರ. ಹಸು ಇಲ್ಲ.
ಹಸು ಇಲ್ಲ. ಆಗ್ಲಿ ಅಣ್ಣ, ಹಳ್ಳಿಕಾರ್ ಮೇಲೆ ಪ್ರೀತಿ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ ಕಾಲಕ್ಕೆ ಮುಗಿಯೋದು ಬೇಡ, ನಿಮ್ ಮಗನ ಕಾಲಕ್ಕೂ ಕಟ್ಲಿ. ಯಾಕೆ ಅಂತಂತಂದ್ರೆ ಹಳ್ಳಿಕಾರ್ ತಳಿ ಉಳಿಬೇಕು, ಅದು ನಮ್ ದೇಸಿ ತಳಿ. ತುಂಬಾ ಚೆನ್ನಾಗಿ ಮಾತಾಡೋಣ. Thanks ಅಣ್ಣ. ವಿಡಿಯೋ ಮಾಡ್ಕೊ ಹೇಳೋದು ಒಂದು ಫೋಟೋ. ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ, ಯಾವೂರಿಂದ ಬಂದಿದ್ದೀರಾ?
ನಾವು ನಾಗರಘಟ್ಟ ಅಣ್ಣ.
ನಾಗರಕಟ್ಟೆ.
ಹಾ.
ಎಲ್ಲಿ ಬರೋದು ಅದು?
ಅಲ್ಲಿ ಅಗ್ಲಯ.
ಆಗ್ಲೇ. ಯಾವತ್ತು ಬಂದ್ರಿ ಜಾತ್ರೆಗೆ?
ನಿನ್ನೆ ಬಂದ.
ಮೊನ್ನೆ. ಈ ಜಾತ್ರೆ ಬಿಟ್ಟು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಗೋಕುಂಬೆಟ್ಟ.
ಮೂಕಂಬೆಟ್ಟ, ಇದು ಎರಡೇ ಜಾತ್ರೆನಾ?
ಇದು ಎರಡು.
ನೀವು ತಂದಿರೋ ಹಳ್ಳಿಕಾರ್ ತಳಿನ ಬೆಲೆ ಏನು? ಬೆಲೆ ಏನು? ಇದು ರೇಟ್ ಏನು?
ರೇಟು ಅಣ್ಣ, ಇದು ನಮಗೆ 4.5 ಆಗಿವೆ.
4.5. ನೀವೇನ್ ಹೇಳ್ತಿದ್ದೀರಾ?
ನಾವು 5.5 ಹೇಳ್ತಿದ್ದೀವಿ.
5.5.
ಹಾ.
ಫೈನಲ್ ರೇಟ್ ಎಷ್ಟಕ್ಕೆ?
ಫೈನಲ್ ಹೆಚ್ಚು ಕಮ್ಮಿ ಕುತ್ಕೊಂಡಾಗ ಒಂದ್ ಹತ್ತು ಕಮ್ಮಿ ಆಗ್ಬೋದು, ಒಂದ್ ಹತ್ತು ಜಾಸ್ತಿ ಆಗ್ಬೋದು ಅಣ್ಣ.
ಯಾ ಅಷ್ಟೇ.
ಹಾ.
ಈಗ ತಳಿಗಳನ್ನ ಈಗ ನೀವ್ ಏನೇನು ಇವಕ್ಕೆ ಆಹಾರ ಕೊಡ್ತಿದ್ದೀರಾ? ತಿಂಡಿ ಆಗಿರ್ಬೋದು.
ತಿಂಡಿ ಅಣ್ಣ, ಮಾಮೂಲಿ ಹುಲ್ಲು, ರಾಗಿ ಹುಲ್ಲು, ಭತ್ತದ ಹುಲ್ಲು.
ಹಾ.
ತಿಂಡಿ ಕಲ್ಯಾಣ ನುಚ್ಚು, ಬೂಸ, ಆಮೇಲೆ ಕಡಲೆಕಾಯಿ ಹಿಂಡಿ.
ಹಾ. ಕಡಲೆಕಾಯಿ. ಈಗ ಏನ್ ಹೇಳ್ತಾರೆ ಅಂತಂತಂದ್ರೆ, ಸೋಕಿಗೆ ಎತ್ಕಟ್ಟೋರಿಂದ ಸಣ್ಣ ರೈತರು ಎತ್ ತೆಗಿಯಕೈತೆ ಇಲ್ಲ ಅಂತ ಹೇಳ್ತಾರೆ ಯಾರೇ ಕೇಳೋರು.
ಹಾ. ಹಾ.
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅದ್ರ ಬಗ್ಗೆ ಅಣ್ಣ ನಾವೇನ್ ಹೇಳಕ್ಕಾಗಲ್ಲ ಅಣ್ಣ. ನಾವು ಅಂದ್ರೆ ನಾವು ನಮ್ಮ ಅಪ್ಪರ ಕಾಲದಿಂದ, ನಮ್ಮ ತಾತರ ಕಾಲದಿಂದಲೂ ಎತ್ತು ಕಟ್ತಲೇ ಅವ್ರೆ.
ಹಾ, ನೀವು ಅದನ್ನ ಮುಂದೆ ಹೊಡ್ಕೊಂಡು ಹೋಗ್ತಾ ಇದ್ದೀರಾ.
ತಗೊಂಡವ್ರು.
ಆಗ್ಲಿ ಅಣ್ಣ, ಹಳ್ಳಿಕಾರ್ ಮೇಲೆ ಪ್ರೀತಿ ಇದ್ ನೋಡಿ ತುಂಬಾ ಖುಷಿ ಆಯ್ತು. ಇದೇ ರೀತಿ ಕಟ್ಟಿ ಮುಂದೆ ಹಳ್ಳಿಕಾರ್ ತಳಿ ಉಳಿಸಿ. ವಿಡಿಯೋ ಮಾಡಪ್ಪ. ಮಾತಾಡಕ್ಕೆ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ಯಾವತ್ತು ಬಂದ್ರಿ ಜಾತ್ರೆಗೆ?
ನಾವು ನಿನ್ನೆ ಬಂದು.
ನೆನ್ನೆ ಬಂದ್ರೆ. ಯಾವ ಊರಿಂದ ಬಂದಿದ್ದೀರಾ?
ನಾವು ಸಾಕ್ಷಿ ಬೀಡಿಂದ.
ಸಾಕ್ಷಿ ಬಿಡು. ಅಣ್ಣ, ನೀವು ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿನ ಕಟ್ಕೊಂಡು?
ನಮ್ಮ ತಾತ ಮುತ್ತಾತಿಂದುವೆ. ನಮ್ಮ ಅಪ್ಪರು ಸಾಕ್ತಾ ಇದ್ರು. ನಾವು ಹಳ್ಳಿಕಾರ್ ಜೊತೆ ಸಾಕ್ತಿವಿ. ಆಮೇಲೆ ಹೇಮಗಿರಿ ಜಾತ್ರೆ ಅಂದ್ರೆ ಪುಣ್ಯ ಪ್ರಸಿದ್ಧವಾದ ಸ್ಥಳ. ಇದು ಪುಣ್ಯ ಸ್ಥಳ ಅಲ್ಲ, ಅದಕ್ಕೆ ಯಾವ ಜಾತ್ರೆಗೂ ಹೋಗಲ್ಲ ನಾವು. ಈ ಜಾತ್ರೆ ಬಂದು ಕಟ್ಟಿ ಕೊಡೋದು ತಕೊಳ್ಳೋದು ಈ ಜಾತ್ರೆ ಮಾಡ್ಕೊಳ್ತೀವಿ ವ್ಯವಸಾಯಕ್ಕೋಸ್ಕರ.
ವ್ಯವಸಾಯಕ್ಕೋಸ್ಕರ ಇದೊಂದೇ ಜಾತ್ರೆ ಬೇಗ?
ಈಗ ಬೇರೆ ಜಾತ್ರೆ ನೋಡಕ್ ಹೋಯ್ತೀವಿ. ಆದ್ರೆ ಇದೊಂದ್ ಜಾತ್ರೆ ದನ ಕಟ್ಟೋದು ಇದೊಂದು ಇದೊಂದೇ.
ದನ ಕಟ್ಟೋದ್ ಮಾತ್ರ ಇದೊಂದೇ ಜಾತ್ರೆ. ಅಣ್ಣ, ಈಗ ನೀವು ತಂದಂತ ಅವಾಗ ತಂದಿರೋಂಥದ್ದು ರೇಟ್ ಏನ್ ಕೊಟ್ಬಿಟ್ಟು ತಂದಿದ್ರಿ?
ಈಗ ರೈಟು ಅವ 2,35,000 ತಂದಿದ್ದು. ಈಗ 2.5 ಲಕ್ಷ ಕೊಟ್ಟು.
2.5 ಲಕ್ಷ ಕೊಟ್ಟಿದ್ದೀರಾ. ಈಗ ತಂದಿರೋ ಎಷ್ಟು, ಒಂದೇ ಒಂದ್ ಜೊತೆ ಎಷ್ಟು ಜೊತೆ ತಂದಿದ್ರಿ ಇವತ್ತು?
ಈಗ ಅಲ್ಲೊಂದ್ ಜೊತೆ ತಂದಿದ್ವಿ. ಈಗ ಇನ್ನೊಂದ್ ಜೊತೆ ಹೋದ ಇವು. ಇವು ನಾಳೆ ಹಾಕೊ ಹೋಯ್ತಾರೆ.
ನಾಳೆ ವ್ಯಾಪಾರ ಆಗಿ ಹೋಗಿದೆ.
ಬರೀ ಅವನ್ ಜೊತೆ ನಮ್ ನೆಂಟರು ಅವು.
ಅಲ್ಲಿ ನಿಂತವ.
ಅವು 3,15,000.
ಅವು 3,15,000. ಇವೇ ಎಷ್ಟಿಗೆ ವ್ಯಾಪಾರ ಆಯ್ತು?
ಇವು 2,48,000.
2,48,000. ಅಣ್ಣ, ಈಗ ಗಾಡಿ ಕೆಲಸ, ಉಳುಮೆ?
ಉಳುಮೆ ಎಲ್ಲ ಮಾಡ್ತೀವಿ. ಉಳುಮೆ ಕೆಲಸ, ಗಾಡಿ ಕೆಲಸ, ಪ್ರತಿಯೊಂದು ರೋಡ್ ಹೊಡೆಯೋದು ಎಲ್ಲ ಮಾಡ್ತೀವಿ.
ಈಗ ತಿಂಡಿ ಎಲ್ಲ, ತಿಂಡಿ ಅಂತ?
ತಿಂಡಿ ಮಾಮೂಲಿ ರವೆ ಬೂಸ, ಗೋಧಿ ಬೂಸ, ಆಮೇಲೆ ಕಡಲೆ ಬೂಸ, ಆಮೇಲೆ ರವೆ ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಬೆಣ್ಣೆ ಹಾಕೊಂಡು ಕಲ್ಸ್ಬಿಟ್ಟು ಕೊಡೋದು.
ಅಣ್ಣ, ಈಗ ಒಂದು ತಿಂಗಳಿಗೆ ಎಷ್ಟು ಖರ್ಚು ಬರ್ಬೋದು ನಿಮ್ಗೆ?
ಒಂದ್ ತಿಂಗಳಿಗೆ ಇಲ್ಲ ಅಂತ ಅಂದ್ರೆ ಸಾಮಾನ್ಯ 10,000 ರೂಪಾಯಿ ದುಡ್ಡು ಬರ್ತದೆ.
10,000 ರೂಪಾಯಿ.
ಒಂದ್ ಜೊತೆ.
ಆಗ್ಲಿ ಅಣ್ಣ, ಈಗ ಇಷ್ಟೆಲ್ಲ ಖರ್ಚು ಬರ್ತಿದೆ, ಸಾಕಪ್ಪ ಎತ್ಕೊಳ್ಬೇಡ, ನಮ್ ಸಾಹಸ ಬೇಡ, ಬಿಟ್ಬಿಡೋಣ, ಕೊಟ್ಬಿಡೋಣ, ಇದ್ ನಿಲ್ಲಿಸ್ಬಿಡೋಣ.
ಇಲ್ಲ, ಬಸವಣ್ಣಿಂದ ಅನ್ನ ಉಣ್ತೀವಲ್ಲ ನಾವು. ಈಗ ಅವನ್ ಬಸವಣ್ಣಿಂದ ಅನ್ನ ಉಣ್ತೀವಲ್ಲ, ಎಷ್ಟ ತಿನ್ಲಿ ನಮ್ಗೆ ಉಳಿತದಲ್ಲ ಬಸವಣ್ಣಿಂದ.
ಅಣ್ಣ, ಈಗ ನಿಮ್ಗೆ ಬುದ್ಧಿ ಕಂಡಾಗ ನೀವು ತಂದಂತ ಹಳ್ಳಿಕಾರ ರೇಟ್ ಏನಿತ್ತು ಅವಾಗ?
ಆಗ ಈ ಕರುಗಳು ಬರೀ ಒಂದ್ 45,000, 50,000 ಇತ್ತು ನಾವು ಕಣಂಗೆ. ಈಗ ಇತ್ತೀಚೆಗೆ ಬರ್ತಾ ಬರ್ತಾ ಜಾಸ್ತಿ ಆಗುತ್ತಲ್ಲ ಡಿಮ್ಯಾಂಡ್.
ಡಿಮ್ಯಾಂಡ್ ಆಗ್ಬಿಡ್ತು. ಅಣ್ಣ, ನಾನು ಸುಮಾರು ಜನನ ಕೇಳಿದೆ ಇಲ್ಲಿ. ಅವ್ರೇನ್ ಹೇಳ್ತಾರೆ, ಸೋಕಿಗೆ ತಂದು 4 ದಿನ ಹುಲ್ಲಾಕ್ತಾರೆ, ಅವರಿಂದ ಹಳ್ಳಿಕಾರ್ ತಳಿ ರೇಟ್ ಜಾಸ್ತಿ ಐತೈತೆ. ಸಣ್ಣ ರೈತರಿಗೆ ಎಷ್ಟಾಗಿತ್ತು?
ಇಲ್ಲ ಇಲ್ಲ. ಸಾಕರು ಎಲ್ಲ ಕೆಲವ್ರು ಮಾಡ್ತಾರೆ. ಬಾಕರೆಲ್ಲ ಹಂಗ್ ಮಾಡಾರ. ಒರ್ದ್ಮೇಲೆ ತರ್ತಾರೆ, ಒರ್ದ್ಮೇಲೆ ಮಾಡ್ತಾರೆ.
ಆಗ್ಲಿ ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಹಳ್ಳಿ ಬಸಪ್ಪನ್ ಮೆರೆಸ್ತಿದ್ದೀರಾ, ಯಾವತ್ತೂ ನಿಲ್ಲಿಸ್ಬೇಡಿ. ನಿಮ್ ತಲೆ ನಿಲ್ಸೋದ್ರ ನಿಮ್ಮ ಮಕ್ಳ ತಲೆ ಬೆಳೆಯಲಿ.
ಇಲ್ಲ, ಇಲ್ಲ. ಮಾಡ್ತಾವ್ ಮಾಡ್ತೀವಿ.
ಆಗ್ಲಿ ಅಣ್ಣ, thanks ಅಣ್ಣ. ಅಣ್ಣ, ನಿಮ್ಮ ಹೆಸರು ಗೊತ್ತಾಗ್ಲಿ.
ಲೋಕೇಶ್ ಅಂತ.
ಲೋಕೇಶ್ ಅಣ್ಣ, ನೀವು ಹಳ್ಳಿಕಾರ್ ತಳಿ ಕಟ್ಟಿದ್ದೀರಾ ಈಗ ಜಾತ್ರೆಗೆ?
ಜಾತ್ರೆ ಸುಮ್ಮನೆ ನೋಡಕ್ಕೆ ಏನ್ ಬಂದಿದ್ದೆ. ಗೌಡ್ರು ಮಾಜಿ ಪ್ರಧಾನರು ಇವರು. ಇವರು ಸುಮಾರು ಅವ್ರ ತಲೆಮಾರಿಂದ ಕಟ್ಟೋರು, ಅವ್ರ ತಂದೆ ಕಾಲದಿಂದ ಭಾರಿ ಜಮಾನ್ದಿಂದ.
ಆಗ್ಲಿ ಅಣ್ಣ, ನೀವು ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ, ಕಟ್ಟಿದೀರಾ ಅಣ್ಣ. ನಿಮ್ ತಳಿ ಯಾವ್ದೇ ಕಾರಣಕ್ಕೂ ಹಳ್ಳಿಕಾರ್ ತಳಿ ನಿಲ್ಸ್ಬೇಡಿ. ನಿಮ್ ತಲೆಗೆ, ನಿಮ್ ಮಕ್ಳ ತಲೆಗೂ ಕಟ್ಕೊಂಡು ಹೋಗ್ಲಿ. ಯಾಕಂತಂದ್ರೆ ಇವತ್ತು ಮಕ್ಳು ಏನಾಗಿದ್ದಾರೆ ಅಂದ್ರೆ ತುಂಬಾ ಜನ ಗೊತ್ತಿಲ್ಲ. ಯಾಕಂದ್ರೆ ಸಿಟಿ ಕಡೆ ಹೋಯ್ತು ಅಂದ್ರೆ ಜಾತ್ರೆ ಏನು ಗೊತ್ತಿಲ್ಲ ಅವ್ರಿಗೆ.
ಹೌದೌದು.
ಈಗ ರೇಸ್ ಅಂತ ಬಂತು ಅಂತಂದ್ಮೇಲೆ ಹಳ್ಳಿಕಾರ್ ತಳಿ ರೇಟ್ ಜಾಸ್ತಿ ಐತೆ ಐತೆ. ಇದ್ರ ಪ್ರಕಾರ ಹೋದ್ರೆ ಇವತ್ತಿನ ಕಾಲದಲ್ಲಿ ಈಗ ಈ ಕರುಗೆ ಅವಾಗ ಅಣ್ಣ ಹೇಳಿದ್ರೆ 45,000 ಅಂತ. ಇವಾಗ ಇಟ್ಕೊತೀನಿ ಅಂದ್ರೆ ಇವಕ್ಕೆ 3 ಲಕ್ಷ, 4 ಲಕ್ಷ ಅಂತ ಅಂತಾರೆ.
ಇನ್ನ 4 ವರ್ಷ ಕಳೆದ್ರೆ 10 ಲಕ್ಷ, 12 ಲಕ್ಷಕ್ಕೆ ಹೋಯ್ತವೆ.
ಆಗ್ಲಿ ಅಣ್ಣ, thanks ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರೆ. ನಾ PAAPEGOWDA ಅಂತ ಹೆಸರು ಅಣ್ಣ, ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ, ಸಂಜೆ ನೋಡಿ. ಮೂರ್ ಜನ ವಿಡಿಯೋ ಮಾಡ್ಕೊ.
ಬಣ್ಣ ಎಲ್ಲಾರು ತೆಗಿತೀವಿ ಪಕ್ಕ, ಆಯ್ತಾ? ನಮಸ್ತೆ ಅಣ್ಣ.
ನಮಸ್ಕಾರ, ಹೇಳಿ.
ಅಣ್ಣ, ಯಾವತ್ ಬಂದಿ ಜಾತ್ರೆಗೆ?
ಮೊನ್ನೆ.
ಮೊನ್ನೆ. ಅಣ್ಣ, ಈಗ ಇಷ್ಟು ವರ್ಷದಿಂದ ನೀವು ಜಾತ್ರೆ ನೋಡ್ಕೊ ಬರ್ತಾ ಇದ್ದೀರಾ. ಈಗ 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 ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನಾರ ಡಿಫ್ರೆನ್ಸ್?
ಡಿಫ್ರೆನ್ಸ್ ಈ ಸರಿ ಎಲ್ಲ ಬಾರಿ ಚೆನ್ನಾಗಿ ಸಾಕೋರೆ ದನಗಳ.
ದನಗಳು. ಈಗ ನೀವು
ಈ ಹಳ್ಳಿಕಾರ್ ಸಾಕೋದ್ ಒಂದ್ ಕ್ರೇಜ್ ಆಗ್ಬಿಟ್ಟದ ಈಗ. ಇದೇ ಒಂದ್ ಕ್ರೇಜ್ ಯುವಕರಿಗೆ.
ಈಗ
ಹಳಬರು ಎಲ್ಲ ಬಿಡ್ಬಿಟ್ರು. ಈಗ ಬರ್ತಕ್ಕಂತ ಯುವಕರುಗಳು ಎಲ್ಲ ಇಂಟ್ರೆಸ್ಟ್ ಇಂದ ಸಾಕ್ತಾವ್ರೆ.
ಇಂಟ್ರೆಸ್ಟ್ ಇಂದ ಸಾಕ್ತವ್ರೆ ಅಣ್ಣ. ಈಗ ನೀವು ತಂದಂತ, ಈಗ ನಿಮ್ಗೆ ಆಗ ಹಳೆ ಕಾಲದಲ್ಲಿ ಈಗ ನಿಮ್ಮ ಅಪ್ಪವ್ರು ತರ್ತಿದ್ರು, ನಿಮ್ ಕಾಲದಲ್ಲಿ ನೀವು ತಂದಂತ ಹಳ್ಳಿಕಾರ್ ತಳಿ ರೇಟ್ ಏನಿತ್ತು?
ಅವಾಗೆಲ್ಲ ರೇಟ್ ಬಹಳ ಕಮ್ಮಿ ಇತ್ತು. ನಾಟಿ ದನಗಳು ಪ್ರತಿ ಒಂದ್ ಮನೇಲೂ ಇರ್ತಿದ್ವು ಆಗ. ಈಗ ಒಂದ್ ಊರಲ್ಲಿ ಹುಡಿಕತ್ತೀನಿ ಅಂದ್ರು ನಾಲ್ಕು ಹಸ್ಗಳಿಲ್ಲ, ನಾಟಿ ಹಸ್ಗಳು. ಹಸ್ಗಳೇ ಇಲ್ಲ ಅಂದ್ರೆ ಕರ್ಗಳೆಲ್ಲಿ ಬರ್ತವೆ?
ಆಗ್ಲಿ ಅಣ್ಣ, ಈಗ ಈಗ ನೀವು ತಂದಿರೋಂತ ಹಳ್ಳಿಕಾರ್ ತಳಿ ರೇಟ್ ಏನ್ ಹೇಳ್ತೀವಿ?
ಮೇಯ್ನಾಗ ಹಸ್ಗಳು ಸಾಕ್ಬೇಕು. ರೇಟು 4.5 ಲಕ್ಷ ಆಗೋದು.
ಅಯ್ಯೋ, ಇನ್ನೂ ಅಲ್ಲಾಗಿಲ್ಲ?
ಇಲ್ಲ, ಅಲ್ಲ.
ಅಲ್ಲಾಗಿಲ್ಲ ಅಣ್ಣ. ಗಾಡಿ ಕೆಲಸ,
ಉಳುಗೆಲ್ಸ ಮಾಡೋರೆ, ಗಾಡಿ ಕೆಲಸ ಮಾಡಿಲ್ಲ.
ಗಾಡಿ ಕೆಲಸ ಮಾಡಿಲ್ಲ ಅಣ್ಣ. ತಿಂಡಿ ವಿಚಾರ ಬಂದ್ರೆ ತಿಂಡಿ ಏನೇನ್ ಕೊಡ್ತೀವಿ?
ತಿಂಡಿ ಉಳ್ಳಿ ನುಚ್ಚು, ರವೆ ಬೂಸ.
ಅಣ್ಣ, ಈಗ ಬಸಪ್ಪನ್ ಒಂದಲ್ಲಿ ನಿಂತಿದ್ದೀ, ಮಾತು ಕೇಳ್ಬಾರ್ದು, ಬೇಜಾರಾಗ್ಬೋದು ನಿಮ್ಗೆ.
ಹೇಳಿ.
ಈಗ ಇಷ್ಟು ಖರ್ಚು ಬರ್ತಿದೆ, ಈ ರೀತಿ ಎಲ್ಲ ಆಗ್ತಿದೆ, ಬೇಡ ಈಗ ಈಗ ನಿಲ್ಲಿಸ್ಬಿಡ, ಎತ್ಕಟ್ಟದೆ ಬೇಡ ಅಂತ ಅನ್ಸಿದೆ ಯಾವ ತರ ನಿಮ್ಗೆ?
ಯಾವ್ದೇ ಕಾರಣಕ್ಕೂ ಎತ್ಕಟ್ಟವನ್ ಯಾವತ್ತು ಎತ್ಕಟ್ಟೋದ್ ಬೇಡ ಅಂತ ಅನ್ನೋದೇ ಇಲ್ಲ ಅವನು. ಬೇಜಾರಾಗ್ಬೇಕಾದ್ರೆ ಒಂದ್ ತಿಂಗಳು 2 ತಿಂಗಳು ಸುಮ್ನೆ ಇರ್ಬೋದು ಅಷ್ಟೇ ಹೊರ್ತು, ಆಮೇಲೆ ಅವ್ನ್ ಚಪಲ ಹೋಗ್ ತಿರ್ಗಾ ತಗೊಂಡೇ ತಗತಾನೆ ಅವ್ ಎಷ್ಟಾರ ಅಲ್ಲಿ ಅಂತ.
ಆಗ್ಲಿ ಅಣ್ಣ, ಈಗ ಇನ್ನೊಂದ್ ಮಾತೇನಪ್ಪಾ ಅಂತಂತಂದ್ರೆ ಹಳ್ಳಿಕಾರ್
ಸಾಕಿ ಅವ್ರು ಸಾಕಿ ಅಭ್ಯಾಸ ಆಗಿರೋರು ಯಾರು ಕಟ್ತೀನಿ ಇರೋದೇ ಇಲ್ಲ.
ಈಗ ಹಳ್ಳಿಕಾರ್ ತಳಿನ ತಕ ಬರ್ತಿದ್ದಾರೆ, ಮಾರ್ತಿದ್ದಾರೆ. ಇದಿರ್ಲಿ ಒಂದ್ ಕಡೆಗೆ. ಆದ್ರೆ ಸಣ್ಣ ರೈತರು ಒಯ್ತಿದ್ದಾರೆ, ಅವ್ರಿಗೆ ಹಳ್ಳಿಕಾರ್ ತಳಿನ ತಗೊಳಕ್ ಆಯ್ತಿಲ್ಲ, ಉಳ್ಮೆ ದನಗಳು ತಗೊಳಕ್ ಆಯ್ತಿಲ್ಲ. ಸೋಕಿ ಎತ್ತವ್ರು ಏನಂತಾರೆ, 15 ದಿನ ಜಾತ್ರೆ ಟೈಮ್ ಹುಲ್ಲು ಹಾಕ್ತಾರೆ, ಮಾರಾಕ್ ಕೊಡ್ತಾರೆ. ಅವ್ರು 1 ಲಕ್ಷ ಹೋದ್ರೆ ಐತದೆ, ಬಂದ್ರು ಬರ್ತದೆ. ನಮ್ಗೆ 50,000 ಕೊಡ್ಬೇಕು ಅಂತಾರೆ, ಈಗ 1 ಲಕ್ಷ ಹೇಳ್ತಾರೆ, 5 ಲಕ್ಷ ಹೇಳ್ತಾರೆ ಅಂತ ಸುಮಾರು ಜನ ಹೇಳಿದ್ರು ನನ್ಗೆ. ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಎಲ್ಲ ಈಗ ಇಂಥವ್ ತಗೊಳಕ್ ಆಗದಿರೋರು, ಚಿಕ್ಕ ಬಂಡವಾಳದವರು, ಕಡಿಮೆ ದುಡ್ಡನವರು ಅಲ್ಲಿ ಕ್ರಾಸ್ ಕಿಟ್ಗಳವೆ ನೋಡಿ, ಆ ತರದವ್ ತಗೋತಾರೆ. ಹಳ್ಳಿ ಕಾರಲ್ಲೇ ಕ್ರಾಸ್ ಬರ್ತವೆ. ಅವಕ್ ಈ ತರ ಭುಜ ಇರಲ್ಲ. ಅವೆಲ್ಲ ಕಮ್ಮಿ ದುಡ್ಡು ಸಿಗ್ತವೆ, ಅವು ತಗೋತಾರೆ. 40,000, 50,000, 60,000 ಹಿಂಗ್ ತಗೋತಾರೆ. ಇವೆಲ್ಲ ಲಕ್ಷಾಂತರ ರೂಪಾಯಿ ಕಟ್ಟಕ್ ಶಕ್ತಿ ಇಲ್ದೇ ಇರೋರು ಆ ತರದವು ತಗೋತಾರೆ.
ಆಗ್ಲಿ ಅಣ್ಣ, ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಕೆಲಸ ಮಾಡೋರು.
ಈಗ ನೀವು ಹಳ್ಳಿಕಾರ್ ತಳಿನ ತಗೊಳಕ್ ಹೋಯ್ತೀರಾ, ಏನೇನ್ ಏನೇನ್ ನೋಡ್ತೀರಾ, ಕ್ವಾಲಿಟಿ ಏನೇನ್ ನೋಡ್ತೀರಾ?
ಸುಳಿಗಳು ನೋಡ್ತೀವಿ, ಮೈನ್ ಸುಳಿಗಳೇ ಇದ್ರಲ್ಲಿ ಇರೋದು. ಮತ್ತೆ ಕಾಲು ಶಿಸ್ತಾಗಿರ್ಬೇಕು, ಒಂದಕ್ಕೊಂದು ಕಾಲು ಹೊಡ್ಕೋಬಾರ್ದು.
ಆಗ್ಲಿ ಅಣ್ಣ, ಈಗ
ಮೇನ್ ಕಾಲು ಮೂಳೆ ಆಗಿರ್ಬೇಕು ಗಟ್ಟಿಯಾಗಿ.
ಈಗ ಮಕದ ಮೇಲೆ ನಾಮ ಬರ್ಬಾರ್ದು, ಅಡ್ನಾಮ ಮತ್ತೆ ಏನಾರ?
ಅಡ್ಡಾಮನ್ ಬರಲ್ಲ, ಸುಳಿ ಬರುತ್ತೆ. ಮುಕ್ಕಳ್ ಸುಳಿ ಏನ್ ಬರುತ್ತೆ ಇಲ್ಲ ಹಣೆ ನೇರದಲ್ಲಿ, ಅದಿರ್ಬಾರ್ದು.
ಆಗ್ಲಿ ಅಣ್ಣ.
ಮುಖದಲ್ಲಿ ರೇಖೆ ಇರ್ಬೇಕು ಯಾವತ್ತು.
ಒಂದು ದಿನಕ್ಕೆ ಎಷ್ಟು ಖರ್ಚು ಬರ್ಬೋದು ನಿಮ್ಗೆ?
ಒಂದ್ ದಿನಕ್ಕೆ ಮಾಮೂಲಿ ಈ ತರ ಚಪ್ರದೋರಿ ಸಾಕ್ತೀನಿ ಅಂದ್ರೆ 1,000 ರೂಪಾಯಿ ಖರ್ಚು ಬರ್ತದೆ.
1,000 ರೂಪಾಯಿ.
ಜಾತ್ರೆ ಟೈಮಲ್ಲಿ ಮಾತ್ರ 1,000 ಖರ್ಚು ಮಾಡ್ತೀವಿ. ಮನೆ ತವಿದ್ದಾಗೆಲ್ಲ ಮ್ಯಾಕ್ಸಿಮಮ್ 300ರಿಂದ 400 ರೂಪಾಯಿ.
ಈಗ ಜಾತ್ರೆಗೆ ಬರ್ಬೇಕು ಅಂದ್ರೆ ಎಷ್ಟು ದಿನ ಮುಂಚಿತವಾಗಿ ತಯಾರಿ ನಡೆಸ್ತೀರಾ?
ಮುಂಚಿತವಾಗಿ ಒಂದ್ ತಿಂಗಳಿಂದಾನೇ ತಯಾರಿ ಆಗ್ಬೇಕು. ಅದು ಡೈಲಿ ಬಿಸಿನೀರ್ ಕಾಯಿ ಸ್ನಾನ ಮಾಡಿಸ್ಬೇಕು ಅವಕ್ಕೆ. ಬೆಳಿಗ್ಗೆ ಸಂಜೆ ಬಿಸಿನೀರ್ ಸ್ನಾನ, ಮತ್ತೆ ಡೈಲಿ ಮಾಲಿಶ್ ಮಾಡ್ಬೇಕು, ಹುಲ್ ತಗೊಂಡ್ ಉಜ್ಬೇಕು ಬೆನ್ನ. ಈ ಹಳೆ ಕೂದ್ಲೆಲ್ಲ ಹೋಗ್ಬೇಕು, ಹೊಸ ಕೂದ್ಲು ಬರ್ಬೇಕು, ಮಿಂಚು ಬರ್ಬೇಕು. ಮತ್ತೆ ಕೊಂಬು ಹರಿತಾ ಇರ್ಬೇಕು, ಎಣ್ಣೆ ಸವರ್ಬೇಕು ಕೊಂಬಿಗೆ.
ಅದು ಬಿಟ್ರೆ ಎಕ್ಸ್ಟ್ರಾ ಕೇರ್ ಈಗ ಹಾಲು ಮೊಟ್ಟೆ ಅಂತ ಹೇಳ್ತಾರೆ ಅದೆಲ್ಲ.
ಡೈಲಿ 2 ಲೀಟರ್ ಹಾಲು ಉಯ್ಬೇಕು, ಒಂದೊಂದ್ ಒಂದೊಂದ್ ಲೀಟರ್ ಹಾಲು ಉಯ್ಬೇಕು ಮಿನಿಮಮ್. ಮಿನಿಮಮ್ ಒಂದೊಂದ್ ಲೀಟರ್ ಹಾಲು, ಎರಡೆರಡು ಮೊಟ್ಟೆ.
ಅಣ್ಣ, ಈಗ ಬಣ್ಣ ಚೇಂಜ್ ಆಗುತ್ತೆ ಅಂತಂತಾರೆ. ಬಿಳಿ ಬಣ್ಣಕ್ಕೆ ಈಗ ಒಂದ್ ಸ್ವಲ್ಪ ಲೈಕ್
ಬೀಜ ನಿಂತಿದ್ರೆ ಮಾತ್ರ ಬಣ್ಣ ಬರೋದು. ಬೀಜಕ್ಕೆ ಎರಡು ಬೀಜನು ತೆಗೆದ್ಬಿಟ್ರೆ, ಎಜ್ಜಿಸ್ಬಿಟ್ರೆ ಬಣ್ಣ ವೈಟ್ ಬಣ್ಣ ಬರ್ತದೆ.
ವೈಟ್ ಬಣ್ಣ ಬರ್ತದೆ. ಅಣ್ಣ, ಆಗ್ಲಿ, ಹಳ್ಳಿಕಾರ್ ಮೇಲೆ ಪ್ರೀತಿ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ ತಲೆ ಮಾರ್ಗ ನಿಲ್ಲೋದು ಬೇಡ ಅಣ್ಣ, ನಿಮ್ ಮಕ್ಳ ಕಾಲಕ್ಕೂ ಕಟ್ಲಿ ಅಂತ ಕೇಳ್ಕತ್ತೀನಿ ಅಣ್ಣ. Thanks.
ನಾವಿರಾಗಂತೂ ನಿಲ್ಸೋದಿಲ್ಲ, ನಾವು ಕಟ್ತಾನೆ ಇರ್ತೀವಿ.
ಅಣ್ಣ, ನಿಮ್ ಕಾಲಕ್ಕೆ ನೀವು ಕಟ್ಟಿದ್ದೀರಾ, ನಿಮ್ ಮಕ್ಳ ಕಾಲಕ್ಕೆ ಬೆಳೆಯೋದು
ನಾವು ಇದನ್ನ ಅಭಿವೃದ್ಧಿ ತೋರಿಸ್ತಾವೆ ಅವ್ರಿಗೂ, ನೀವು ಮಾಡಿ ಅಂತ ಪ್ರೋತ್ಸಾಹಿಸ್ತಾವೆ.
ಯಾಕೆಂದ್ರೆ ಇಂಥ ಜಾತ್ರೆಗಳು ಕರ್ಕೊಂಬಂದ್ ತೋರಿಸ್ಬೇಕು ಅವ್ರಿಗೆ, ಆಗ್ಲೇ ಗೊತ್ತಾಗೋದು ತಳಿ ಮೇಲೆ ಪ್ರೀತಿನೇ. ಇವತ್ತಿನ ಕ್ರೇಜಲ್ಲಿ ಹಳ್ಳಿಕಾರ್ ತಳಿ ಅಂತ ಕ್ರೇಜ್ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಅದರಿಂದ ಅಣ್ಣ, thanks.
ನಾವೇನಪ್ಪಾ ಅಂದ್ರೆ ನಮ್ಮ ಮಗಂಗೆ ಹೇಳಿಲ್ಲ ಇವತ್ತು, ಹಂಗೆ ಬಂದ್ಬಿಟ್ಟಿವಿ. ಇಲ್ಲ ಅಂದ್ರೆ ಅವನು ಪೇರ್ ಹಾಕೊಳ್ಳೋದು, ನಾವು ಬರ್ತೀವಿ ಅಂತ.
ಹಾಗೆ ಅಣ್ಣ, ಕರ್ಕೊಂಬಂದ್ ತೋರ್ಸಿ, ಯಾಕಂದ್ರೆ ಜಾತ್ರೆ ನೋಡಿದಾಗ
ಗಟ್ಟೆ ಜಾತ್ರೆ, ಪ್ರತಿಯೊಂದ್ ಜಾತ್ರೆಗೂ ಕರ್ಕೊಂಡು ಹೋಗ್ತೀವಿ.
ಅಣ್ಣ, ಈ ಜಾತ್ರೆ ಬಿಟ್ರೆ?
ಇದ್ ಬಿಟ್ರೆ ಬೇಬಿ.
ಬೇರೆ ಮುಂದಿನ ತಿಂಗಳ ಐತೆ ಅಣ್ಣ, ಬನ್ನಿ.
ಹಾ ಹೌದು, ಅದಕ್ ಬಿಟ್ರೆ ಮುಡುಕ್ತಾರೆ. ಈ ತರ ಅದು ನಡೀತಾನೆ ಇರ್ತವೆ ಜಾತ್ರೆಗಳು. ಕಟ್ಟೆ ಜಾತ್ರೆ ನಡೀತಾ ಇದೆ ಈಗ.
ಆಗ್ಲಿ ಅಣ್ಣ. ನಾವು ಕಟ್ಟೆ ಜಾತ್ರೆ ಮುಗಿಸ್ಕೊ ಬಂದಿದೀವಿ, ಈಗ ಇಲ್ಲಿಗೆ ಬಂದಿದೀವಿ, ನೆಕ್ಸ್ಟ್ ಹೋಗ್ಬೇಕು.
ಆದ್ರೆ ಈ ಸರಿ ಅಷ್ಟು ವ್ಯಾಪಾರ ಇಲ್ಲ.
ಅಷ್ಟು ದನನೂ ಇಲ್ಲ ಅಣ್ಣ, ವ್ಯಾಪಾರನೂ ಇರ್ಲಿಲ್ಲ. ಆಗ್ಲಿ ಅಣ್ಣ.
ಅಂದ್ರೆ ಎಲ್ಲ ಅಮೌಂಟ್ ಜಾಸ್ತಿ, ತಗೊಳ್ಳೋರು ಒಂಚೂರು ಹಿಂಜಗಿತಾರೆ.
ಆಗ್ಲಿ.
ಅದು ಮೇನ್ ಆಗಿರೋದು. ಆಯ್ತು, ಧನ್ಯವಾದ.
ವಿಡಿಯೋ ಮಾಡ್ಕೊ. ಅಣ್ಣ, ಇನ್ನೊಂದು ವಿಷಯ ಏನಪ್ಪಾ ಅಂತಂತಂದ್ರೆ ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಿಲ್ಲ. ಏಕೆಂತಂದ್ರೆ ಅವನು ಹೊಲದಲ್ಲಿ ಕೆಲಸ ಮಾಡ್ತಾನೆ.
ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶ ಹೋಯ್ತಾ ಇದೆ. ಇದನ್ನ ಇಲ್ಲಿಗೆ ಕೊನೆಗೊಳಿಸ್ಬೇಕು. 10 ಲಕ್ಷ, 15 ಲಕ್ಷ, 20 ಲಕ್ಷ, 30 ಲಕ್ಷಕ್ಕಂತೂ ಓರಿ ಕಟ್ಟಿ ಸಾಕು ಅಂತ ತಾಕತ್ತಿರೋ ರೈತ ಒಬ್ಳ ಹೆಣ್ಮಗಳನ್ನ ಕರ್ಕೊಂಡ್ ಬಂದು ಮನೇಲಿ ಸಾಕಕ್ ಐಕಿಲ್ಲ ಅನ್ನೋದು ಬಹಳ ತಪ್ಪು ತಿಳುವಳಿಕೆ ಇದು.
ಅವ್ರಿಗೆ
ಇವತ್ತಿನ ಸಮಾಜದಲ್ಲಿ ನೀವು ಅಬ್ಸರ್ವ್ ಮಾಡಿ, ದೊಡ್ಡ ದೊಡ್ಡ ಸಿಟಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಎಲ್ಲ ಡೈವರ್ಸ್ಗಳು ಮತ್ತೆ ಬಿಟ್ಟೋಗ್ತಾ ಇರೋದು, ಇವೆಲ್ಲ ಆಯ್ತಾ ಇರೋದೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳು ಮತ್ತಿತರ ಅಫಿಷಿಯಲ್ಗಳದೇ ಕೇಸ್ಗಳು ಆಯ್ತಾ ಇರೋದು. ರೈತನ ಮನೆ ಯಾರು ಒಬ್ರು ಡೈವರ್ಸ್ ಕೊಟ್ಟವ್ರೆ ಅಂತ ತಗೊಬಂದಿರ್ತಾರೆ, ನಾವು ನೋಡೋಣ.
ಅಣ್ಣ, ಈಗ ಅವ್ರಿಗೆ ಮೈಂಡ್ ಸೆಟ್ ಏನಾಗ್ಬಿಟ್ಟೈತೆ ಅಂದ್ರೆ ಹೊಲದಲ್ಲಿ ಕರ್ಕೊಂಡ್ ಗೇಯಿಸ್ತಾರೆ ಆ ರೀತಿ.
ಇವತ್ತು ಹಿಂದೆ ಇತ್ತು ಸರ್, ಇವತ್ತು ಯಾರು ಹೊಲ್ದತ್ರ ಕರ್ಕೊಂಡು ಹೋಗೋದಿಲ್ಲ. ಅವ್ರ ಹೊಲ ಎಲ್ಲವೇ ಅಂತಲೂ ಗೊತ್ತಿರಕ್ಕಿಲ್ಲ ಅವ್ರಿಗೆ. ಇವತ್ತು ರೈತನು ಸುಧಾ ಹೋಟ್ಲಲ್ಲಿ ಪಾರ್ಸಲ್ ತಗೊಬಂದ್ ಕೊಡ್ತಾವನೆ ಊಟವ ಕೆಲಸ ಮಾಡೋರ್ಗೆ. ಯಾರು ಮನೇಲೂ ಅಡ್ಗೆನೂ ಮಾಡಿಸ್ತಾ ಇಲ್ಲ. ಆ ಮಟ್ಟಕ್ಕೆ ಸಾಕಣವನೇ ರೈತನು ಇವತ್ತು.
ಅಣ್ಣ, ಈಗ ರೈತರ ಮಕ್ಳಿಗೆ ಹೆಣ್ ಕೊಡ್ತಿಲ್ಲ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದ್ರ ಪ್ರಕಾರ ಈಗ ಹೋರಿಗಳಿಗೆ ಬೆಲೆ ಕೊಡುವಂತದ್ದು, ರೈತರುಗಳಿಗೆ ಬೆಲೆ ಕೊಡ್ತಿಲ್ಲ ಈಗ ಈ ಸಮಾಜದಲ್ಲಿ. ಏಕೆಂದ್ರೆ ರೈತ ಅಂದ್ರೆ ಕೀಳಾಗಿ ನೋಡ್ತಾರೆ.
ರೈತನ ಬೆಲೆ ರೈತನ್ಗೆ ಗೊತ್ತು, ರೈತನ ಬೆಲೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಆಗ್ಲಿ ಅಣ್ಣ, ತಳಿ ಉಳಿಸ್ತಿದ್ದೀರಾ, ರೈತರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರೆ.
ಸ್ಟೇಜ್ಗಳಲ್ಲಿ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಹೇಳ್ತಾರೆ ರೈತನೇ ಬೆನ್ನೆಲುಬು ಅಂತ. ಬರೀ ಸ್ಟೇಜ್ ಮಾತ್ರ ಸೀಮಿತ ಮಾಡ್ಕೊಂಡವ್ರ ಅದನ್ನ ಅಷ್ಟೇ.
ಅದೇ ಬರೀ ಅವರೇ ಹೇಳ್ತಿಲ್ಲ. ರೈತರು
ಅಲ್ಲ, ಹೇಳ್ತಾರೆ, ದೇಶನೇ ಹೇಳ್ತದೆ ರೈತ ದೇಶದ ಬೆನ್ನೆಲುಬು. ಎಲ್ಲಿ ರೈತನ ಬೆಲೆ ಎಲ್ಲಿ ಕೊಡ್ತಾ ಇದ್ರು ಅವ್ರೇ?
ಅವ್ರಿಗೆ?
ಈಗ ಆಯ್ತು ಸ್ವಾಮಿ, ನಾನು ಹೇಳೋದಿಷ್ಟೇ, ರೈತರ ಮಕ್ಳಿಗೆ ಹೆಣ್ ಕೊಡಿ ಅನ್ಬಿಟ್ಟು ಒಂದ್ ಪ್ಯಾಕೇಜ್ ಬಿಡ್ಲಿ ಸರ್ಕಾರದಲ್ಲಿ. ಯಾಕೆ ಅದನ್ನ ಮಾಡ್ತಾ ಇಲ್ಲ? ಬಜೆಟ್ ಅಲ್ಲಿ ಯಾರು ಮಾತಾಡೋದಿಲ್ಲ, ಅಧಿವೇಶನದಲ್ಲಿ ಯಾರು ಮಾತಾಡೋದಿಲ್ಲ ಇದ್ರ ಬಗ್ಗೆ. ಮಾತಾಡ್ಲಿ ಹೇಳಿ.
ಅದ್ರ ಬಗ್ಗೆ ಎಲ್ಲ ಮಾತ್ ಬರಲ್ಲ ಅಣ್ಣ ಅವ್ರಿಗೆ. ಏನಪ್ಪಾ ಅಂತಂದ್ರೆ ಟ್ಯಾಕ್ಸ್ ಇದ್ರ ಬಗ್ಗೆ ಮಾತ್ರ ಅವ್ರು.
ಬರೀ ಅವ್ರ ದುಡ್ಡು ನೋಡ್ತಾರೆ ಅಷ್ಟೇ ಹೊರತು ಇದ್ರ ಬಗ್ಗೆ ಅಧಿವೇಶನದಲ್ಲಿ ಮಾತಾಡ್ಲಿ. ಯಾವೊಬ್ಬ ಶಾಸಕನು ಇದ್ರ ಬಗ್ಗೆ ಮಾತೇ ಎತ್ತದಿಲ್ಲ ಅಪ್ಪ. ಮಾತಾಡ್ಬೇಕು ವಿಧಾನಸಭೆ ಒಳಗೂ ಇದನ್ನ.
ಆಗ್ಲಿ ಅಣ್ಣ, ಈಗ ಕರೆಂಟ್ ವ್ಯವಸ್ಥೆ, ನೀರ್ ವ್ಯವಸ್ಥೆ?
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತಾ? ಆಗ್ಲಿ ಅಣ್ಣ, ವ್ಯಾಪಾರ ಇನ್ನೂ ನಡೀತಿಲ್ಲ?
ಹಾ.
ವ್ಯಾಪಾರ?
ವ್ಯಾಪಾರ ಇವತ್ತಿಂದ.
ಇವತ್ತಿಂದ. ಈಗ ನೀವ್ ಹೇಳ್ತಾರ ರೇಟು?
4.5.
4.5. ಆಗ್ಲಿ ಅಣ್ಣ, ತಳಿ ತಳಿ ಉಳಿಸಿ ಅಂತ ಹೇಳ್ತೀನಿ.
ಆಯ್ತು.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ.